ಮೇಡಮ್, ನಾನು ಇರಿಟೇಟ್ ಮಾಡೋಕ್ಕೆ ಪ್ರಶ್ನೆ ಕೇಳ್ತಾ ಇಲ್ಲ. ನೀವೆಲ್ಲ ವಿದ್ಯಾವಂತರು ಅಂತ ಅನ್ಕೊಂತೀನಿ. ನೀವು ಓದಿದ್ರೆ ಖಾಲಿ ಸಿಗ್ನೇಚರ್ ಪೇಪರ್ ಹೆಂಗೆ ಸಿಗ್ನೇಚರ್ ಹಾಕ್ಕೊಡ್ತಾರೆ?
ಸರ್, ಸ್ಟೇಷನ್
ಸರ್, ಒಂದ್ ಸೆಕೆಂಡ್. ಅವತ್ತು ನಾವು ಖಾಲಿ ಪೇಪರ್ಗೆ ಸೈನ್ ಹಾಕ್ಬೇಕು ಅಂತ.
ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ, ಅವ್ರು ಹೇಳ್ತಾರೆ.
ಓಕೆ ಓಕೆ
ನಾವು ಅನುಭವಿಸಿದೀವಿ ಸರ್ ಅದನ್ನ.
ಇರು ರೇಣುಕಾ, ಹೇಳಿ, ಹೇಳಮ್ಮ ನೀನೆ.
ಸರ್, ನನಗೆ ಫಸ್ಟ್ ಆಫ್ ಆಲ್ ಹೆಲ್ತ್ ಸರಿ ಇರಲಿಲ್ಲ ಸರ್. ಅದ್ರಲ್ಲಿ ಫಸ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಅಂತ ಹೋಗಿದ್ದೆ ನನ್ನ ಜೀವನದಲ್ಲಿ ಮೊದಲನೇ ಬಾರಿ.
ಸರ್, ಅವರು ಕಿರುತೆರೆಯಲ್ಲಿ ಇದ್ದಾರೆ, ಕಾಮಿಡಿ ಕಿಲಾಡಿಗಳಿದ್ದಾರೆ, ಸಿನಿಮಾದಲ್ಲಿ ಇದ್ದಾರೆ ಅಂತ ಮಾತ್ರಕ್ಕೆ ಎಲ್ಲ ಗೊತ್ತಿರಲ್ಲ ಸರ್ ಅವರಿಗೆ.
ಅದು ಕರೆಂಟ್ ಇಲ್ಲ.
ಸರ್, ಆ ಥರ
ಅಲ್ವಾ? ಅಲ್ವಾ? ಬಟ್
ಸರ್, ಅವ್ರು ಏನಾದ್ರು ಗೊತ್ತಾ ಸರ್? ಒಂದ್ ನಿಮಿಷ, ಏನ್ ಇಲ್ಲ, ಇಲ್ಲ.
ಸರ್,
ಕೇಳಿ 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 ಕೇಳಿ.
ಏನ್ ಗೊತ್ತಾ ಸರ್, ಅವರು ಏನಂತ ಹೇಳಿದ್ರು ಗೊತ್ತಾ ಸರ್? ಕರೆಂಟ್ ಇಲ್ಲ, ಪ್ರಿಂಟ್ ತೆಗಿಬೇಕು, ನೀವು ಮೆಡಿಕಲ್ ಟೆಸ್ಟ್ಗೆ ಹೋಗ್ಬೇಕು, ಬರೋದು ಮಧ್ಯರಾತ್ರಿ ಆಗುತ್ತೆ, ಸೊ ಅಲ್ಲಿಗೆ ಹುಡುಕೊಂಡೆಲ್ಲ ಬರೋಕ್ಕಾಗಲ್ಲ, ಹಂಗಾಗಿ ಸೈನ್ ಮಾಡ್ಬಿಟ್ಟು ಹೋಗಿ, ನಾನು ಪ್ರಿಂಟ್ಔಟ್ ತೆಗ್ದಿರ್ತೀನಿ ಅಂತ ಹೇಳಿದ್ರು ಸರ್. ನಾ ಪೊಲೀಸ್ನ ನಮ್ದು ಇನ್ನು ಯಾರನ್ನ ನಂಬಬೇಕು ಸರ್? ನನ್ನ ಹೆಸರಲ್ಲಿ ಏನು ಆಸ್ತಿ ಇದೆಯಾ, ಅಂತಸ್ತಿದೆಯಾ ಅಂದ್ಬಿಟ್ಟು ಮತ್ತೆ ಅಲ್ಲಿ ಎಲ್ಲ ಟೈಪ್ ಮಾಡ್ತಿದ್ರಲ್ಲ, ಅದನ್ನೇನೋ ತೆಗಿತಾರೇನೋ ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಸೈನ್ ಮಾಡಿಬಿಟ್ಟು, ಮತ್ತೆ ಅರ್ಜೆಂಟ್ ಮಾಡ್ತಿದ್ರು, ಬೇಗ ಹೋಗಿ ಬೇಗ ಹೋಗಿ ಅಂತ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಮತ್ತು ಅವ್ರ ವಾಯ್ಸು ಕೂಡ ತುಂಬ ಲೌಡ್ ಆಗಿತ್ತು. ಆ ಭಯಕ್ಕೆ ನಾನು ಸೈನ್ ಮಾಡಿಬಿಟ್ಟು ಹೋಗಿದ್ದು ಸತ್ಯ ಸರ್.
ಓಕೆ ಮೇಡಮ್, ಎರಡನೇದು ಹೇಳಿದ್ರೆ ನೀವು ಎಲ್ಲವೂ ಬೈಲಬಲ್ ಅಫೆನ್ಸಸ್ ಸೆಕ್ಷನ್ಸ್ ಹಾಕಿದ್ದಾರೆ ಅಂತ. FIR ಹಾಕಾದ ಮೇಲೆ FIR ಸೆಕ್ಷನ್ಗಳು ಹಾಕಿರ್ತಾರೆ. ಅದು ಬೈಲಬಲ್ ಅಫೆನ್ಸ ನಾನ್ ಬೈಲಬಲ್ ಅಫೆನ್ಸ್ ಅಂತ ನಿಮ್ಗೆ ಯಾರು ಹೇಳಿಲ್ವಾ ಮೇಡಮ್?
ಇಲ್ಲ ಸರ್.
ಇಷ್ಟೊಂದು ಹೈಪ್ ಆಯ್ತಿದ್ದು.
ಇಲ್ಲ ಸರ್, ಹೇಳಿಲ್ಲ.
ಹೈಪ್ ಆಯ್ತು, ಆಗು ಯಾರು ಇದು ಮಾಡ್ಕೊಂಡಿಲ್ಲ.
ಅವ್ರು ತಗೊಂಡೋಗಿ ಯಾರಿಗೂ ತೋರ್ಸಿಲ್ಲ ಸರ್ ಆ ಟೈಮಲ್ಲಿ.
ಆ್ಯಪ್ ಹೋಯ್ತು ಅಂದ್ರೆ ನಿಮ್ಗೆ FIR copy ಸಿಗುತ್ತೆ, ಯಾವ ಸೆಕ್ಷನ್ಗಳು ಹಾಕಿದ್ದಾರೆ ಅಂತ ಗೊತ್ತಾಗುತ್ತೆ.
ಸರ್, 2 ಡೇಸ್ ಕೊಟ್ಟೇ ಇಲ್ಲ 2 ಡೇಸ್ ಕೊಟ್ಟೇ ಇಲ್ಲ ಅಂತ ಹೇಳು.
ಗೊತ್ತಿಲ್ಲ ಸರ್. ಜೊತೆಗೆ ಯಾರು ಇರ್ಲೇ ಇಲ್ಲ ಸರ್ ಆ ಟೈಮಲ್ಲಿ.
ಈಗ ವಿಷಯ ಗೊತ್ತಾಗಿ ಅನ್ಯಾಯ ಆಗಿದೆ.
ಆದ್ಮೇಲೆ ಅದು ಗೊತ್ತಾಗ್ತದಲ್ಲ.
ಈಗ ನಮ್ಗೆ ಅನ್ಯಾಯ ಆಗಿದೆ.
ಸರ್, ಅನ್ಯಾಯ ಆಗಿದೆ,
ಗೊತ್ತಾಗಿದ್ದೆ ಅವ್ನಿಗೆ ಬೇಲ್ ಸಿಕ್ಕಿದ್ಮೇಲೆ ಸರ್ ಗೊತ್ತಾಗ್ತಾ ಹೋಗಿದ್ದು. ಎಲ್ಲ ಪೊಲೀಸ್ ಸ್ಟೇಷನ್ ಅವ್ರು ಯಾವ ತರ ಮೋಸ ಮಾಡ್ತಾ ಹೋಗ್ತಿದ್ದಾರೆ ಅಂತ ಗೊತ್ತಾಗಿದ್ದೆ ನಾವು ಒಂದೊಂದಾಗಿ ಒಂದೊಂದಾಗಿ ಕಾಪಿ ತಗೊಂಡ್ಮೇಲೆ ಸರ್. ಅಲ್ಲಿವರೆಗೂ ಬಿಟ್ಕೊಡ್ಲೇ ಇಲ್ಲ ಅವರು ಪೊಲೀಸ್.
ಸರ್ ಆಯ್ತು ಸರ್, ನೀವು ಹೇಳಿದ ಮಾತಿಗೆ ಒಂದು ಮಾತು. ಇದನ್ನ ತಗೊಂಡೋಗಿ ಕೊಟ್ಟಾಗ ಈಕೆ ಸೈನ್ ಮಾಡೋದಕ್ಕೆ ಓದಿ ತಾನೇ ಸೈನ್ ಮಾಡಬೇಕು ಅಂತ ಕೊಡ್ಬೇಕಿತ್ತು. ಪಟ ಪಟ್ನೆ ಸೈನ್ ಮಾಡಮ್ಮ ನೀನು, ಆಮೇಲೆ ಓದ್ಕೊಳ್ಳಿ ಅಂತ ಹೇಳಿ ಸೈನ್ ಮಾಡಿಸ್ಕೊಂಡು ತಗೋ. ಅದಕ್ಕೆ ಯಾಕೆ ಪೊಲೀಸರ್ ಭಯ ಯಾಕೆ ಸರ್ ಇಕ್ಸ್ಬೇಕಾಗಿತ್ತು ಆ ಟೈಮಲ್ಲಿ?
ಮೆಡಿಕಲ್ಗೆ ಹೋಗ್ಬೇಕು, ಟೈಮ್ ಆಗುತ್ತೆ, ಬೇಗ ಹೋಗಿ.
ಬೇಗ ಹೋಗು ಬೇಗ ಹೋಗು ಅಂತ ಹೇಳಿ ಕಳ್ಸೋಂಥದ್ದೇನಿತ್ತು?
ಟೈಮ್ ಆಗುತ್ತೆ, ಬೇಗ ಹೊರಡು.
ನಾವು ನಿಮ್ಗೆ ಅನುಮಾನಿಸ್ತಾ ಇಲ್ಲ.
ಸರ್, ಅನುಮಾನಿಸಿದ್ರೆ ನಾವು ಕ್ವಶನ್ ನಾವು ಉತ್ತರ ಕೊಟ್ಟೆ ಕೊಡೋದು. ಅನುಮಾನಿಸ್ತಾರೆ ಸರ್.
ಆ ಕಂಪ್ಲೇಂಟ್ ಕಾಪಿ ಓದಕ್ಕೆ ಬಿಟ್ಟಿಲ್ವಲ್ಲ ಅವರು.
ಸಂತ್ರಸ್ತೆ ಮಾತಾಡಿ ಬಿಡಿ ಸರ್, ಮಾತಾಡಿ ಮಾತಾಡಿ.
ಅಲ್ಲ, ಕಂಪ್ಲೇಂಟ್ ಓದಕ್ಕೆ ಬಿಟ್ಟಿಲ್ವಲ್ಲ ಸರ್. ಕಂಪ್ಲೇಂಟ್ ಓದಕ್ ಬಿಟ್ಟಿದ್ರೆ ಆಕೆ ನೋಡ್ಕೊಂತ ಇದ್ಲು ಏನಿದೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಬೇಗ ಹಾಕಮ್ಮ ಬೇಗ ಹಾಕಮ್ಮ ಅಂತ ಇನ್ನ ಪೊಲೀಸರು ಭಯ ಬೀಳ್ತಿ ಮತ್ತೆ ಯಮ್ಮ ಮಾಡಿ ಸೈನ್ ಮಾಡಿ ಇನ್ನೇನ್ ಮಾಡ್ತಾರೆ ಸರ್ ಅಲ್ಲಿ ಮಾಡಿ ಹೊರಗೆ ಬಂದ್ರು.
ಸರ್, ಆಮೇಲೆ ಒಂದು FIR copy ಕೊಟ್ಟಿರ್ತಾರೆ.
ನಮ್ಗೆ 3 ಡೇಸ್ ಕೊಟ್ಟೇ ಇಲ್ವಲ್ಲ ಸರ್, 3-4 ಡೇಸ್ ಕೊಟ್ಟೇ ಇಲ್ಲ. ಈಕೆಗೆ ಅದು ಗೊತ್ತಾಗಿಲ್ಲ, ಕಾನೂನು ಏನು ಹೆಂಗಿದೆ ಅಂತಾನು ಗೊತ್ತಿಲ್ಲ. ಆಮೇಲೆ ನಾವು ಸಿಕ್ಕಿದ್ದು.
ಮೀಡಿಯಾದಲ್ಲಿ ಇಷ್ಟು ಹೈಪ್ ಆಗಿದೆ, ನೀವು ನೋಡ್ಕೊಂಡಿಲ್ಲ ಅಂದ್ರೆ ಅಟ್ಲೀಸ್ಟ್ ನೀವು ಸಂಘಟನೆಯವರು ನೋಡ್ಕೊಂಡಿಲ್ಲ ಅಂದ್ರೆ.
ಸರ್, ಸಂಘಟನೆ ಗೊತ್ತಾಗಿರೋದೇ ನಿನ್ನೆ ಮೊನ್ನೆ ಸರ್, ನಿನ್ನೆ.
ಈಗ ನಮ್ಗೆ ಗೊತ್ತಾಗಿರೋದು ಈಗ 3 ದಿವಸದಿಂದ ಗೊತ್ತಾಗಿರೋದು. ಈ ವಿಷಯ ಎಲ್ಲ 3 ದಿವಸದಿಂದ ಗೊತ್ತಾಯ್ತು ಅಷ್ಟೇ.
ಅವ್ರು ರಿಲೀಸ್ ಆದ್ಮೇಲೆ ಯಾಕೆ ಇಷ್ಟು ಬೇಗ ಬಂದಿದ್ದು ಅಂತ ಗೊತ್ತಾದ್ಮೇಲೆ FIR ನಾವು.